ಅಧ್ಯಕ್ಷರೇ, ಮೊನ್ನೆ 16ನೇ ತಾರೀಕು
ಉಪ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ.
ನಾನು ಅವತ್ತು ಅಸೆಂಬ್ಲಿಯಲ್ಲಿ ಇರಲಿಲ್ಲ. ನಮ್ಮ ಬೈರತಿ ಸುರೇಶ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಕೆಲವು ವಹಿವಾಟು ಅಂಗಡಿಗಳಲ್ಲಿ ನಮ್ಮ ರಾಜ್ಯದ ಸಂಸ್ಕೃತಿ, ದೇಶದ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಕೆಲವರು ಹಳ್ಳಿಯಿಂದ ಬಂದಂಥವ್ರು ಪಂಚೆ ಉಟ್ಕೊಂಡು ಬಂತಿದ್ದವ್ರಿಗೆ ನಿರಾಕರಿಸಿದ್ರು ಅಂತೇಳಿ ದೊಡ್ಡ ಪ್ರಸ್ತಾವನೆ, ಚರ್ಚೆ, ಟೀಕೆ ಟಿಪ್ಪಣಿಗಳೆಲ್ಲ ಬಂದಿತ್ತು. ಅದಕ್ಕೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋದು ಕೂಡ ಆದೇಶವನ್ನು ಕೂಡ ಮಾಡಿ ಮುಚ್ಚಬೇಕು ಅಂತ ಹೇಳಿದ್ರು. ಈಗ ನಾವು ಬಹುತೇಕ ಎಲ್ಲರಿಗೂ ಕೂಡ ಇದೊಂದು ಗೈಡ್ಲೈನ್ಸ್ ಇಶ್ಯೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎಲ್ಲ ಕಡೆ ಯಾವುದೇ ಮಾಲ್ ಇರಲಿ, ಯಾವುದೇ ದೊಡ್ಡ ಜಾಗ ಇರಲಿ, ಚಿಕ್ಕ ಜಾಗ ಇರಲಿ, ಪಂಚೆ ನಮ್ಮೆಲ್ಲರ ಇದು, ಸೊ ನಮ್ಮ ಸಂಸ್ಕೃತಿ, ನಮ್ಮ ಇದಕ್ಕೆ.
ಕರೆಕ್ಟ್. ಸಂಸ್ಕೃತಿ.
ಸೊ ಅದಕ್ಕೇನು ಗೈಡ್ಲೈನ್ಸ್ ಬೇಕೋ ಆ ಗೈಡ್ಲೈನ್ಸ್ ಕೂಡ ನಾವು ಮಾಡಿಕೊಡ್ತೇವೆ. ಇವ್ರಿಗೂ ಕೂಡ ನಾವು ಒಂದು ನೋಟಿಸ್ ಕೊಟ್ಟು ಮುಚ್ಚಬೇಕು ಅಂತ ಹೇಳಿದ್ದು. ಕೆಲವು ಟ್ಯಾಕ್ಸ್ ಡ್ಯೂ ಇತ್ತು, ಅದಕ್ಕೆ ಅವ್ರ ಹತ್ರ ಎಲ್ಲ ಏನೇನು ಬೇಕೋ ಎಲ್ಲ ಬರ್ಸ್ಕೊಂಡಿದ್ದೀವಿ, ಅಪಾಲಜಿ ತೊಗೊಂಡಿದ್ದೀವಿ, ಟ್ಯಾಕ್ಸ್ ಕೂಡ ಚೆಕ್ ಕೂಡ ಕೊಟ್ಟಿದ್ದಾರೆ. ಅದರಿಂದ ಇಡೀ ರಾಜ್ಯದಲ್ಲಿ ಇನ್ನು ಎಲ್ಲೇ ಆಗಲಿ ಇಂಥ ಘಟನೆಗಳು ಆಗಬಾರ್ದು ಅಂತೇಳಿ ಒಂದು ಗೈಡ್ಲೈನ್ಸೇ ಇಶ್ಯೂ ಮಾಡೋಂಥ ವ್ಯವಸ್ಥೆನ.
ಟ್ಯಾಕ್ಸ್ ಎಷ್ಟು ಸಮಯದಿಂದ ಎಷ್ಟು ಸಮಯದಿಂದ ಟ್ಯಾಕ್ಸ್ ಬಾಕಿ ಇತ್ತು ಅವ್ರದ್ದು?
ಟ್ಯಾಕ್ಸ್ ಇತ್ತು, 1-2 ಕೋಟಿ ರೂಪಾಯಿ ಟ್ಯಾಕ್ಸ್ ಇತ್ತು.
ಅಲ್ಲ, ಎಷ್ಟು ಸಮಯದಿಂದ?
ಮಧ್ಯ ಸ್ವಲ್ಪ ಕಟ್ಟಿದ್ರು, ಇನ್ನು ಸ್ವಲ್ಪ ಫೈನಲ್ ಇತ್ತು. 30ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇದೆ. ಈಗ ಚೆಕ್ ಕೊಟ್ಟಿದ್ದಾರೆ, ಚೆಕ್ ತಗೊಂಡು ಈಗ ಅಲೋ ಮಾಡ್ತಾ ಇದ್ದೀವಿ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಕ್ಲಬ್ಗಳಲ್ಲೂ ದಯಮಾಡಿ ಅದನ್ನ ರೂಲ್ಸ್ ತರಕ್ಕೆ ದಯಮಾಡಿ. ಕ್ಲಬ್ಗಳಲ್ಲೂ ಬಿಡಲ್ಲ, ಶೂಸ್ ಹಾಕೋದು ಮತ್ತೆ ಈ ಪಂಚೆ ಉಟ್ಕೊಂಡ್ ಬಂದವ್ರಿಗೆ ಬಿಡ್ತಾ ಇಲ್ಲ. ಎಲ್ಲವನ್ನೂ ಸೇರಿಸಿ ದಯಮಾಡಿ ಒಂದು ಇದಂತಂದ್ರೆ ಒಳ್ಳೇದು.
ಈ ಪ್ರಕರಣ, ಈ ಘಟನೆ ಏನು ನಡೆದಿದೆ ಅನ್ನೋದನ್ನು ನೋಡಿ. ಇದ್ರ ಜೊತೆಗೆ ಆ ಕ್ಲಬ್ನಲ್ಲಿ ಹೋಗೋದಕ್ಕೆ, ಬಾರ್ನಲ್ಲಿ ಹೋಗೋದಕ್ಕೆ ಆ ರೀತಿಯಾಗಿ ಯಾವನ್ನೂ ಮಿಕ್ಸ್ ಮಾಡಬೇಡಿ. ಇದು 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 ಇದು
ಕ್ಲಬ್ಗೆ ಹೋಗೋರು ಯಾರು ಹೋಗಲ್ಲ, ಅಲ್ಲಿ ಮೆಂಬರ್ಶಿಪ್ ಇದ್ರೆ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ.
ಸರ್, ತಮ್ಮ ಮಂತ್ರಿಗಳೇ ಪ್ರಸ್ತಾವನೆ ಮಾಡಿದ್ದು
ಇದು
ಅವ್ರಿಗೂ ಕೂಡ ಯಾಕೆ ಈಗ
ಮೊನ್ನೆ.
ನೋಡಿ,
ಆಯ್ತು.
ಹಲವಾರು ಜನ
ತಮ್ಮ ಮಂತ್ರಿಗಳೇ
ಇದು
ರಾಜಕಾರಣಿಗಳು ಪಂಚೆ ಉಟ್ಕೋತಾರೆ, ಅದೆಲ್ಲ ನೀವು
ಇದನ್ನ ಪ್ರಸ್ತಾವನೆ ಮಾಡಿದ್ದು ಮೊನ್ನೆ.
ರೈತರ, ಗ್ರಾಮೀಣ ಪ್ರದೇಶದ ಜನರ ಗೌರವದ ಪ್ರಶ್ನೆ.
ರಿಸ್ಟ್ರಿಕ್ಷನ್ಸ್ ಮಾಡು. ಬಟ್ಟೆಯಲ್ಲಿ ಯಾರನ್ನೂ ಅಳಿಬೇಡಿ, ದಯಮಾಡಿ ಅವ್ರ ಬಟ್ಟೆಯಲ್ಲಿ ಯಾರನ್ನೂ ಅಳಿಬೇಡಿ.
ಇದರೊಳಗೆ ಬೇರೆ ಮಿಕ್ಸ್ ಮಾಡೋದು ಬೇಡ.
ಅವ್ರ ವ್ಯಕ್ತಿತ್ವವನ್ನು ಅಳಿಬೇಕಾದ್ರೆ ಬೇರೆ ಗುಣಗಳಲ್ಲಿ ಅಳಿಲಿ ಅಂತ ನಾನು ಹೇಳ್ತಾ ಇರೋದು ಈ ಸಲ.
ಬೇರೆ ಬೇರೆ ಇದರಲ್ಲಿ ಇದನ್ನು ಮಿಕ್ಸ್ ಮಾಡೋದು ಬೇಡ. ಇದು ಒಂದೇ ಗೌರವಾನ್ವಿತವಾಗಿ ಹೋಗಲಿ.